ಮುಂದೆ, ನಿಮ್ಮ ನಾಯಕರ ಮುಂದೆ, ನನ್ನ ಕಾರ್ಯಕರ್ತರ ಮುಂದೆ ಹೇಳ್ಕೊಳ್ತಕ್ಕಂಥ ಸಮಯ ತುಂಬ ದಿವಸ ಇಲ್ಲ. 25ನೇ ತಾರೀಕು ಆದಮೇಲೆ ನಾನು ಕೂಡ ನಿಮ್ಮ ಹತ್ರ ತುಂಬ ಸಾಕಷ್ಟು ವಿಷಯಗಳನ್ನ ಮಾತಾಡೋದಿದೆ, ಮಾತಾಡ್ತೀನಿ. ಯಾಕಂದ್ರೆ ನೀವೆಲ್ಲ ಅನ್ಕೊಂಡಿರ್ಬೋದು ಶಾಸಕರಾಗ್ಬಿಟ್ಟವ್ರೆ, ಶಾಸಕರು ನೆಮ್ಮದಿಯಾಗಿದ್ದಾರೆ ಅಂತ. ಶಾಸಕನಾಗಿಂತ ಮುಂಚೆ ನೆಮ್ಮದಿಯಾಗಿದ್ದೆ, ಶಾಸಕನಾದ್ಮೇಲೆ ನೆಮ್ಮದಿ ಇಲ್ಲ. ಯಾಕಂದ್ರೆ ನೀವೆಲ್ಲ ಅನ್ಕೊಂಡಿರ್ಬೋದು ಶಾಸಕರಾಗ್ಬಿಟ್ಟವ್ರೆ, ಶಾಸಕರು ನೆಮ್ಮದಿಯಾಗಿದ್ದಾರೆ ಅಂತ. ಶಾಸಕನಾಗಿಂತ ಮುಂಚೆ ನೆಮ್ಮದಿಯಾಗಿದ್ದೆ, ಶಾಸಕನಾದ್ಮೇಲೆ ನೆಮ್ಮದಿ ಇಲ್ಲ. ನನ್ನ ನೋವನ್ನ ನೀವು ಅನ್ಕೊಂಡಿರ್ಬೋದು MLA ಜರ್ರ ಜರ್ನ್ ಪೋತಾಡಂತ. ಅದರಿಂದ ಎಷ್ಟು ಕರಾಳ ದಿನಗಳಿದ್ದಾವೆ ಅಂತ ನಾನು ಇವತ್ತು ಹೇಳ್ಕೊಳಕ್ ಆಗಲ್ಲ, ವೇದಿಕೆ ಕೂಡ ಅಲ್ಲ ಇದು ವೇದಿಕೆ. ನನ್ನ ನೋವನ್ನ ನೀವು ಅನ್ಕೊಂಡಿರ್ಬೋದು MLA ಜರ್ರ ಜರ್ನ್ ಪೋತಾಡಂತ. ಅದರಿಂದ ಎಷ್ಟು ಕರಾಳ ದಿನಗಳಿದ್ದಾವೆ ಅಂತ ನಾನು ಇವತ್ತು ಹೇಳ್ಕೊಳಕ್ ಆಗಲ್ಲ, ವೇದಿಕೆ ಕೂಡ ಅಲ್ಲ ಇದು. ವೇದಿಕೆ ಹಾಕೊಂಡ್ರೆ ರಾಜಕೀಯ ಪಕ್ಷ ಆಗ್ಬಿಡ್ತದೆ. ಅದಕ್ಕೆ ನನ್ನ ಜವಾಬ್ದಾರಿನ 25ನೇ ತಾರೀಕು ಮುಗಿಸಿ ಆಮೇಲೆ ನಾನು ಹೇಳ್ಕೊಂತೀನಿ, ಯಾರು ಏನು ಕಷ್ಟ ಕೊಟ್ಟರು ಅಂತ ಹೇಳ್ಕೊಂತೀನಿ, ಯಾರು ಏನು ಕಷ್ಟ ಕೊಡ್ತಾವ್ರೆ ಅಂತ ಕೂಡ ಹೇಳ್ತೀನಿ. ಬೇರೆ ಪಕ್ಷದವರು ನಮ್ಗೆ ಕಷ್ಟ ಕೊಟ್ಟರೆ ಒಪ್ಕೊಳ್ಬೋದು, ನನ್ನ ಪಕ್ಕದಲ್ಲಿದ್ದವ್ರು ಕಷ್ಟ ಕೊಟ್ಟರೆ ಹೇಳ್ಕೊಳ್ಳೋಕೆ ಕಷ್ಟ ಆಗ್ತಲ್ಲ. ಸೊ ಅದು ವೇದಿಕೆ ಹಾಕೊಂಡ್ರೆ ರಾಜಕೀಯ ಪಕ್ಷ ಆಗ್ಬಿಡ್ತದೆ. ಅದಕ್ಕೆ ನನ್ನ ಜವಾಬ್ದಾರಿನ 25ನೇ ತಾರೀಕು ಮುಗಿಸಿ ಆಮೇಲೆ ನಾನು ಹೇಳ್ಕೊಂತೀನಿ, ಯಾರು ಏನು ಕಷ್ಟ ಕೊಟ್ಟರು ಅಂತ ಹೇಳ್ಕೊಂತೀನಿ, ಯಾರು ಏನು ಕಷ್ಟ ಕೊಡ್ತಾವ್ರೆ ಅಂತ ಕೂಡ ಹೇಳ್ತೀನಿ. ಬೇರೆ ಪಕ್ಷದವರು ನಮ್ಗೆ ಕಷ್ಟ ಕೊಟ್ಟರೆ ಒಪ್ಕೊಳ್ಬೋದು, ನನ್ನ ಪಕ್ಕದಲ್ಲಿದ್ದವ್ರು ಕಷ್ಟ ಕೊಟ್ಟರೆ ಹೇಳ್ಕೊಳ್ಳೋಕೆ ಕಷ್ಟ ಆಗ್ತದೆ. ಸೊ ಅದರಿಂದ ನನ್ನ ಜವಾಬ್ದಾರಿ ಮುಗಿಸಿ ನಾನು ಮತ್ತೆ ಮಾತಾಡ್ತೀನಿ, ಏನಂತ ಮತ್ತೆ ಮಾತಾಡ್ತೀನಿ. ನಾನು ಯಾವತ್ತೂ ಯಾವತ್ತೊಂದು ಮಾತು ಕೇಳಿಲ್ಲ. ಒಬ್ಬ ಶಾಸಕರಾಗಿ 8 ವರ್ಷ ಆದ್ಮೇಲೆ ಒಂದು ಮಾತು ಕೇಳ್ತಾ ಇದ್ದೆ ನಾನು. ಆ ಮಾತು ನಡೆಸ್ಕೊಳ್ಳೋದು ಬಿಡ್ಕೊಳ್ಳೋದು ನಿಮಗೆ ಬಿಟ್ಟಿದ ವಿಷಯ. ಸೊ ಅದರಿಂದ ನನ್ನ ಜವಾಬ್ದಾರಿ ಮುಗಿಸಿ ನಾನು ಮತ್ತೆ ಮಾತಾಡ್ತೀನಿ, ಏನಂತ ಮತ್ತೆ ಮಾತಾಡ್ತೀನಿ. ನಾನು ಯಾವತ್ತೂ ಯಾವತ್ತೊಂದು ಮಾತು ಕೇಳಿಲ್ಲ. ಒಬ್ಬ ಶಾಸಕರಾಗಿ 8 ವರ್ಷ ಆದ್ಮೇಲೆ ಒಂದು ಮಾತು ಕೇಳ್ತಾ ಇದ್ದೆ ನಾನು. ಆ ಮಾತು ನಡೆಸ್ಕೊಳ್ಳೋದು ಬಿಡ್ಕೊಳ್ಳೋದು ನಿಮಗೆ ಬಿಟ್ಟಿದ ವಿಷಯ. ದಿನ ಬಂದಿದೆ, ನಾನು ಒಂದು ಮಾತನ್ನ ಹೇಳಬಲ್ಲೆ, ಕೆಲವೊಬ್ಬ ನಾಯಕರಿಗೆ ಹೇಳಬಲ್ಲೆ, ನಾನು ಎಲ್ಲಿರ್ತೀನೋ ಅಲ್ಲಿ ನಿಯತ್ತಾಗಿರ್ತೀನಿ. 42 ವರ್ಷಕ್ಕೆ ಈ ಸಾಮ್ರಾಜ್ಯ ನಾನು ಕಟ್ಟಬೇಕಾದ್ರೆ ನನ್ನ ನಿಯತ್ತು, ಎಲ್ಲಿರ್ತೀನೋ ಅಲ್ಲಿ ನಿಯತ್ತಾಗಿರ್ತೀನಿ. ನಾನು ಇರಲ್ವಾ ಆ ಸವಾಸನ ಬೇಡ ನನಗೆ, ಈ ರಾಜಕೀಯನೇ ಬೇಡ, ಸವಾಸನ ನಾನು ಒಂದು ಮಾತನ್ನ ಹೇಳಬಲ್ಲೆ, ಕೆಲವೊಬ್ಬ ನಾಯಕರಿಗೆ ಹೇಳಬಲ್ಲೆ, ನಾನು ಎಲ್ಲಿರ್ತೀನೋ ಅಲ್ಲಿ ನಿಯತ್ತಾಗಿರ್ತೀನಿ.
ದಿನ ಬಂದಿದೆ.
42 ವರ್ಷಕ್ಕೆ ಈ ಸಾಮ್ರಾಜ್ಯ ನಾನು ಕಟ್ಟಬೇಕಾದ್ರೆ ನನ್ನ ನಿಯತ್ತು, ಎಲ್ಲಿರ್ತೀನೋ ಅಲ್ಲಿ ನಿಯತ್ತಾಗಿರ್ತೀನಿ. ನಾನು ಇರಲ್ವಾ ಆ ಸವಾಸನ ಬೇಡ ನನಗೆ, ಈ ರಾಜಕೀಯನೇ ಬೇಡ, ಸವಾಸನ ಬೇಡ. ನನ್ನ ದಾರಿನೇ ನಾನು ಎಲ್ಲಿ ಮಾತು ಕೊಡ್ತೀನಿ ನನ್ನ ಮಾತು ನಡ್ಕೊಂತೀನಿ. ಇದುವರೆಗೂ ತಾಲೂಕಲ್ಲಿ ಕೊಟ್ಟಿರ್ತಕ್ಕಂಥ ಮಾತು ನಾನು ತಪ್ಪಿಲ್ಲ. ತಪ್ಪಿದ ದಿವಸ ಮುಳುವಾಗ ನಾನು ಇರಲ್ಲ. ಇದು ನನ್ನ ತಂದೆ ತಾಯಿ ಹೇಳ್ಕೊಟ್ಟಿರ್ತಕ್ಕಂಥ ವಿದ್ಯೆ ನನಗಿದು. ನನ್ನ ದಾರಿನೇ ನಾನು ಎಲ್ಲಿ ಮಾತು ಕೊಡ್ತೀನಿ ನನ್ನ ಮಾತು ನಡ್ಕೊಂತೀನಿ. ಇದುವರೆಗೂ ತಾಲೂಕಲ್ಲಿ ಕೊಟ್ಟಿರ್ತಕ್ಕಂಥ ಮಾತು ನಾನು ತಪ್ಪಿಲ್ಲ. ತಪ್ಪಿದ ದಿವಸ ಮುಳುವಾಗ ನಾನು ಇರಲ್ಲ. ಇದು ನನ್ನ ತಂದೆ ತಾಯಿ ಹೇಳ್ಕೊಟ್ಟಿರ್ತಕ್ಕಂಥ ವಿದ್ಯೆ ನನಗಿದು. ನನ್ನ ತಂದೆ ತಾಯಿ.
ಇರ್ತಕ್ಕಂಥ ಕೋಚ್ಮನ್ ಮಾಜಿ ನಿರ್ದೇಶಕರು, ತಾಲೂಕಿನ ಪಕ್ಷದ ಅಧ್ಯಕ್ಷ ಆಗಿರ್ತಕ್ಕಂಥ ಕಾಡೇಪಲ್ಲಿ ನಾಗರಾಜ್ ಸರ್ ಅವರೇ, ವೇದಿಕೆ ಮೇಲೆ ಮತ್ತೋರ್ವರು DCC bank ನೂತನ ನಿರ್ದೇಶಕ ಆಗಿರ್ತಕ್ಕಂಥ ರಘುಪತಿ ರೆಡ್ಡಿ ಸರ್ ಅವರೇ, ಡಾಕ್ಟರ್ ಪ್ರಕಾಶ್ ಸರ್ ಅವರೇ, ಆನಂದ್ ರೆಡ್ಡಿ ಸರ್ ಅವರೇ, ಶ್ಯಾಮೇಗೌಡ ಸರ್ ಅವರೇ, ಅದು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ನಾನು ವಂದಿಸುತ್ತಾ, ಪಶುಸಂಗೋಪನೆ ಇಲಾಖೆಯ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ಅನುರಾಧ ಮೇಡಮ್ ಅವರೇ ಹಾಗೂ ಈ ಒಂದು ರೂವಾರಿಗಳಾಗಿರ್ತಕ್ಕಂಥ ನಮ್ಮ ಗೊಲ್ಲಳ್ಳಿ ಜಗದೀಶ್ ಅವರೇ, ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ನಮ್ಮ ಹಾಲು ಉತ್ಪಾದಕ ಸಂಘದ ಅಧ್ಯಕ್ಷರು, ಎಲ್ಲ ನಾಯಕರು, ಈ ಭಾಗದ ಎಲ್ಲ ನಾಯಕರು, ಇವತ್ತು ನೋಡ್ತಾ ಇದ್ದೆ ತಾಲೂಕಿನ ಎಲ್ಲ ಲೀಡ್ರು, ಎಲ್ಲ ನಾಯಕರು ಬಂದು ಕೈ ಕೊಟ್ಟರು. ನಂಗೆ ತುಂಬ ಖುಷಿ ಆಯಿತು, ಎಲ್ಲೋ ಒಂದು ಕಡೆ ತುಂಬ ಖುಷಿ ಆಯಿತು. ಹೋಗ್ಲಿ ಬಿಡಪ್ಪ, ಈ ಒಂದು ಮಾಡಿದ್ರೆ ಎಲ್ಲ ಒಂದು ಕಡೆ ಸೇರ್ಕೊಂಡಿದ್ದೀವಿ ಅಂತ ಖುಷಿ ಆಯಿತು. ಈ ಒಂದು ಕೈ ಜೋಡಿಸಿದಾರಂತ ಖುಷಿ ಆಯಿತು. ಈ ಕಾರ್ಯಕ್ರಮಕ್ಕೆ ಎಲ್ಲೋ ಒಂದು ಕಡೆ ಖುಷಿ ಆಯಿತು. ಸೊ ನಾನು ಸಾಕಷ್ಟು ವಿಚಾರಗಳೆಲ್ಲ ನಾಯಕರು ಮಾತಾಡಿದ್ದಾರೆ. ಒಂದು 50 ಲಕ್ಷ ರೂಪಾಯಿ ಕಟ್ಟಡವನ್ನು ಪಶುಸಂಗೋಪನೆ ಒಂದು ಹೈಟೆಕ್ ಕಟ್ಟಡ ಕಟ್ಟಲಿಕ್ಕೆ ಏನು ಗೊಲ್ಲಳ್ಳಿಗೇನು ಜಿಲ್ಲೆಯಲ್ಲಿ ಎರಡಾಗಿತ್ತು, ಒಂದು ಈ ಕಡೆ ಕಿತ್ಕೊಂಬಂದೆ, ಒಂದಾಯಿತು. ಸಾಕಷ್ಟು ವಿಚಾರಕ್ಕೆ ಬಂದಾಗ ವೇದಿಕೆ ನನಗಿದಲ್ಲ, ವೇದಿಕೆ ಒಂದು ಜವಾಬ್ದಾರಿ ಇದೆ. ಜವಾಬ್ದಾರಿ ಏಯ್ ಸುತೆ ಕಳ್ಸ ಕಡೆ ಹೇಳ್ತೀನಿ. ವೇದಿಕೆ ಮೇಲೆ ಸಾಕಷ್ಟು ವಿಷಯಗಳನ್ನ ಮಾಧ್ಯಮ ಮುಂದೆ, ನಿಮ್ಮ ನಾಯಕರ ಮುಂದೆ, ನನ್ನ ಕಾರ್ಯಕರ್ತರ ಮುಂದೆ ಹೇಳ್ಕೊಳ್ತಕ್ಕಂಥ ಸಮಯ ತುಂಬ ದಿವಸ ಇಲ್ಲ. 25ನೇ ತಾರೀಕು ಆದ್ಮೇಲೆ ನಾನು ಕೂಡ ನಿಮ್ಮ ಹತ್ರ ತುಂಬ ಸಾಕಷ್ಟು ವಿಷಯಗಳನ್ನ ಮಾತಾಡೋದಿದೆ, ಮಾತಾಡ್ತೀನಿ. ಯಾಕಂದ್ರೆ ನೀವೆಲ್ಲ ಅನ್ಕೊಂಡಿರ್ಬೋದು ಶಾಸಕರಾಗ್ಬಿಟ್ಟವ್ರೆ, ಶಾಸಕರು ನೆಮ್ಮದಿಯಾಗಿದ್ದಾರೆ ಅಂತ. ಶಾಸಕನಾಗಿಂತ ಮುಂಚೆ ನೆಮ್ಮದಿಯಾಗಿದ್ದೆ, ಶಾಸಕನಾದ್ಮೇಲೆ ನೆಮ್ಮದಿ ಇಲ್ಲ. ನನ್ನ ನೋವನ್ನ ನೀವು ಅನ್ಕೊಂಡಿರ್ಬೋದು MLA ಜರ್ರ ಜರ್ನ್ ಪೋತಾಡಂತ. ಅದರಿಂದ ಎಷ್ಟು ಕರಾಳ ದಿನಗಳಿದ್ದಾವೆ ಅಂತ ನಾನು ಇವತ್ತು ಹೇಳ್ಕೊಳಕ್ ಆಗಲ್ಲ, ವೇದಿಕೆ ಕೂಡ ಅಲ್ಲ ಇದು. ವೇದಿಕೆ ಹಾಕೊಂಡ್ರೆ ರಾಜಕೀಯ ಪಕ್ಷ ಆಗ್ಬಿಡ್ತದೆ. ಅದಕ್ಕೆ ನನ್ನ ಜವಾಬ್ದಾರಿನ 25ನೇ ತಾರೀಕು ಮುಗಿಸಿ ಆಮೇಲೆ ನಾನು ಹೇಳ್ಕೊಂತೀನಿ, ಯಾರು ಏನು ಕಷ್ಟ ಕೊಟ್ಟರು ಅಂತ ಹೇಳ್ಕೊಂತೀನಿ, ಯಾರು ಏನು ಕಷ್ಟ ಕೊಡ್ತಾವ್ರೆ ಅಂತ ಕೂಡ ಹೇಳ್ತೀನಿ. ಬೇರೆ ಪಕ್ಷದವರು ನಮ್ಗೆ ಕಷ್ಟ ಕೊಟ್ಟರೆ ಒಪ್ಕೊಳ್ಬೋದು, ನನ್ನ ಪಕ್ಕದಲ್ಲಿದ್ದವ್ರು ಕಷ್ಟ ಕೊಟ್ಟರೆ ಹೇಳ್ಕೊಳ್ಳೋಕೆ ಕಷ್ಟ ಆಗ್ತದೆ. ಸೊ ಅದರಿಂದ ನನ್ನ ಜವಾಬ್ದಾರಿ ಮುಗಿಸಿ ನಾನು ಮತ್ತೆ ಮಾತಾಡ್ತೀನಿ, ಏನಂತ ಮತ್ತೆ ಮಾತಾಡ್ತೀನಿ. ನಾನು ಯಾವತ್ತೂ ಏನೋ ಯಾವತ್ತೊಂದು ಮಾತು ಕೇಳಿಲ್ಲ. ಒಬ್ಬ ಶಾಸಕರಾಗಿ 8 ವರ್ಷ ಆದ್ಮೇಲೆ ಒಂದು ಮಾತು ಕೇಳ್ತಾ ಇದ್ದೆ ನಾನು. ಆ ಮಾತು ನಡೆಸ್ಕೊಳ್ಳೋದು ಬಿಡ್ಕೊಳ್ಳೋದು ನಿಮಗೆ ಬಿಟ್ಟಿದ ವಿಷಯ. ನನಗೆ ಇದು ಸವಾಲಾಗಿದೆ. ಒಂದು ಪಕ್ಷದಲ್ಲಿದ್ದೀನಿ, ಪಕ್ಷದ ಒಂದು ಅಭ್ಯರ್ಥಿ ಆಗಿದ್ದೀನಿ, ಪಕ್ಷದ ಒಂದು ಶಾಸಕನಾಗಿದ್ದೀನಿ, ನನಗೊಂದು ಸವಾಲಾಗಿದೆ ಇಲ್ಲಿ. ಇವತ್ತು ಸಾಕಷ್ಟು ವ್ಯಕ್ತಿ ನನ್ನ ಮೇಲೆ ಸವಾಲನ್ನು ಸ್ವೀಕಾರ ಮಾಡ್ತಾವ್ರೆ. ಇವತ್ತು ಪೂರ್ವಕ್ಕೆ ಕಾಡೇಪಲ್ಲಿ ನಾಗರಾಜ್ ಸರ್ ಅವ್ರನ್ನ, ಪಶ್ಚಿಮಕ್ಕೆ BV Shyamegowda sir ಅವ್ರನ್ನ ಹಾಕಿದ್ದೀನಿ. ಆಯ್ಕೆ ಮಾಡಿ, ಎಲ್ಲ ಸರಿ ಆಯ್ಕೆ ಮಾಡಿ, ದಯವಿಟ್ಟು ಗೆಲ್ಲಿಸ್ಕೊಡ್ತೀವಿ ಅಂತ ಇವತ್ತು ನನಗೆ ಮಾತು ಕೊಡಿ. ಯಾಕಂದ್ರೆ ನಾನು ಇವತ್ತುವರೆಗೂ ಏನು ನಾನು ಕೇಳಿಲ್ಲ, ಗೆಲ್ಸ್ಕೊಡ್ತೀವಿ ಅಂತ ಮಾತು ಕೊಡಿ. ಬಹುಶಃ ಇವತ್ತೇನಾದ್ರೂ ಗೆದ್ರೆ ಗೆದ್ದೇ ಗೆಲ್ತೀವಿ, ಅದರಲ್ಲಿ ಎರಡು ಮಾತಿಲ್ಲ. ಬರ್ತಕ್ಕಂಥ 2 ತಿಂಗಳಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆ ಇದೆ, ಅದಕ್ಕೆ ದಿಕ್ಸೂಚಿ ಆಗ್ತದೆ. ನಾವೆಲ್ಲ ಗೆಲ್ಬೇಕು. ಸಾಕಷ್ಟು ಜನ ದೂರದಿಂದ ಮಾತಾಡ್ತಾವ್ರೆ, ಏನಂತಂದ್ರೆ ಈ ಪಕ್ಷದಲ್ಲಿ ಒಗ್ಗಟ್ಟಿಲ್ಲ ಒಗ್ಗಟ್ಟಿಲ್ಲ ಅಂತ. ಎಲ್ಲೂ ಒಗ್ಗಟ್ಟಿಲ್ಲಯೋ ಎಲ್ಲೂ ಒಗ್ಗಟ್ಟಿದೆ ತೋರಿಸ್ತಕ್ಕಂಥ ದಿನ ಬಂದಿದೆ. ನಾನು ಒಂದು ಮಾತನ್ನ ಹೇಳಬಲ್ಲೆ, ಕೆಲವೊಬ್ಬ ನಾಯಕರಿಗೆ ಹೇಳಬಲ್ಲೆ, ನಾನು ಎಲ್ಲಿರ್ತೀನೋ ಅಲ್ಲಿ ನಿಯತ್ತಾಗಿರ್ತೀನಿ. 42 ವರ್ಷಕ್ಕೆ ಈ ಸಾಮ್ರಾಜ್ಯ ನಾನು ಕಟ್ಟಬೇಕಾದ್ರೆ ನನ್ನ ನಿಯತ್ತು, ಎಲ್ಲಿರ್ತೀನೋ ಅಲ್ಲಿ ನಿಯತ್ತಾಗಿರ್ತೀನಿ. ನಾನು ಇರಲ್ವಾ ಆ ಸವಾಸನ ಬೇಡ ನನಗೆ, ಈ ರಾಜಕೀಯನೇ ಬೇಡ, ಸವಾಸನ ಬೇಡ. ನನ್ನ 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 ದಾರಿನೇ ನಾನು ಎಲ್ಲಿ ಮಾತು ಕೊಡ್ತೀನಿ ನನ್ನ ಮಾತು ನಡ್ಕೊಂತೀನಿ. ಇದುವರೆಗೂ ತಾಲೂಕಲ್ಲಿ ಕೊಟ್ಟಿರ್ತಕ್ಕಂಥ ಮಾತು ನಾನು ತಪ್ಪಿಲ್ಲ. ತಪ್ಪಿದ ದಿವಸ ಮುಳುವಾಗ ನಾನು ಇರಲ್ಲ. ಇದು ನನ್ನ ತಂದೆ ತಾಯಿ ಹೇಳ್ಕೊಟ್ಟಿರ್ತಕ್ಕಂಥ ವಿದ್ಯೆ ನನಗಿದು. ನನ್ನ ತಂದೆ ತಾಯಿ ಹೇಳ್ಕೊಟ್ಟಿರ್ತಕ್ಕಂಥ ವಿದ್ಯೆ. ಬಹುಶಃ ನಾನು ಹುಟ್ಟಿರ್ತಕ್ಕಂಥ ಕೆಳಜಾತಿಯಲ್ಲಿ ಹುಟ್ಟಿರ್ಬೋದು, ವ್ಯಕ್ತಿತ್ವದಲ್ಲಿ ನನ್ನ ಕ್ಯಾರೆಕ್ಟ್ರಲ್ಲಿ ಯಾವತ್ತೂ ನಾನು ಕಡಿಮೆ ಇಲ್ಲ, ನಾನು ಕಡಿಮೆ ಇಲ್ಲ. ಇವತ್ತೊಂದು ಮಾತು, ನಾಳೆ ಒಂದು ಮಾತು, ಬೆಳಗ್ಗೆ ಒಂದು ಮಾತು, ಸಾಯಂಕಾಲ ಒಂದು ಮಾತು, ನನ್ನ ಲೈಫಲ್ಲಿ ನನಗೆ ಬಂದಿಲ್ಲ, ನನ್ಗೆ ಬರೋದು ಇಲ್ಲ. ನನಗೆ ನಾನು ಕೊಟ್ಟಿದ್ದ ಮಾತನ್ನ ಯಾವತ್ತೂ ಉಳಿಸ್ಕೊಂತೀನಿ. ನಾನು ಹೇಳಿದೆ, ನಾನೆಲ್ಲ ನಾಯಕರಿಗೆ ಹೇಳಿದೆ, ರಘುಪತಿ ರೆಡ್ಡಿ ಅವ್ರನ್ನ ನಂಗೆ ಗೆಲ್ಸ್ಕೊಂಬರ್ಬೇಕು, ಯಾಕಂದ್ರೆ ಅದು ನನ್ನ ಕೈ ಹಿಡಿದವನೇ ಅಂತ. ಇವತ್ತು ನಾನು ಗೆಲ್ಸ್ಕೊಂಬಂದು ಮುಂದೆ ಇಟ್ಟಿದ್ದೀನಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಕಾಡೇಪಲ್ ನಾಗರಾಜ್ ಸರ್ ಇರ್ಬೋದು, ಬಿ ಶ್ಯಾಮೇಗೌಡರು ಇರ್ಬೋದು, ಇಡೀ ನನ್ನ ತಾಲೂಕನ್ನ ಪರಿಚಯ ಮಾಡಿಕೊಟ್ಟವ್ರೆ. ಇವತ್ತು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಇವ್ರನ್ನ ಗೆಲ್ಸ್ಕೊಡ್ತಕ್ಕಂಥ ಜವಾಬ್ದಾರಿ ನಿಮ್ದಾಗಿರ್ತದೆ. ದಯವಿಟ್ಟು ಇದನ್ನ ಎಲ್ಲಾ ನಾಯಕರು ಇದನ್ನ ಸ್ವೀಕಾರ ಮಾಡ್ಬೇಕಂತ ಹೇಳ್ತಾ, ನಾನು ಯಾರನ್ನೂ ತಾಲೂಕಲ್ಲೇ ಟೀಕೆ ಮಾಡಕ್ ಬಂದಿಲ್ಲ, ಇಲ್ಲ ನಾನು ಯಾರೋ ಇನ್ನೊಬ್ಬರನ್ನ ಎತ್ತಿ ಮೆಚ್ಕೊಟ್ಟು ಅವ್ರನ್ನ ಬಹುಮಾನ ತಗೊಳಕ್ಕಂತೂ ನಾನು ಬಂದಿಲ್ಲ. ನನ್ನ ಕೆಲಸ ನಾನು ಮಾಡಕ್ ಬಂದಿದ್ದೀನಿ, ನನ್ನ ಕೆಲಸ ಮಾಡಕ್ ನಾನು ಬಿಡಿ. ಇವತ್ತು ಹೆಂಗಿದೆ ಅಂತಂದ್ರೆ, ಇಡೀ ಎಷ್ಟೇ ದುಡ್ಡು ಹಂಚಿಕೆ ಆದ್ರೂ ಕೂಡ ಮುಳಬಾಗಲ್ ತಾಲೂಕಿಗೆ ಎಷ್ಟು ಅನ್ಯಾಯ ಆಗ್ತಿದೆ ಅಂತಂದ್ರೆ, ಅದು ಇವತ್ತಲ್ಲ, 25ನೇ ತಾರೀಕು ಆದ್ಮೇಲೆ ಅನ್ಯಾಯ ಆಗ್ತಿದೆ. ನಿನ್ನೆ ಒಂದೇ ಒಂದು ಉದಾಹರಣೆ ಹೇಳ್ತೀನಿ ನಿಮ್ಗೆ, ಮಾಧ್ಯಮ ಮಿತ್ರರಿಗೆ ಒಂದು ಉದಾಹರಣೆ ಹೇಳ್ತೀನಿ. ನಿನ್ನೆ ಪ್ರಗತಿ ಪಥ, ಇದು ಇವ್ರು ಅನ್ಕೊಂಡ್ಬಿಟ್ಟವ್ರಿ 80% ದುಡ್ಡು ಕೇಂದ್ರದ ಅಮೌಂಟು, ಪ್ರಗತಿ ಪಥಕ್ಕೆ ಅಮೌಂಟ್ ಬರೋದು, PMGSY ಬಂದು ಅಮೌಂಟ್ ಬರೋದು 80% ಬಂದ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟು, 20% ಬಂದು ಸ್ಟೇಟ್ ಗೌರ್ಮೆಂಟ್ ಹಾಕ್ಬೇಕು. ಇದು ಕಾನೂನು ಹಂಗೆ ಇರೋದು. ಇವ್ರು ಏನ್ ಮಾಡಿದ್ದಾರೆ, ಮುಳಬಾಗಲ್ಗೆ 22 ಕಿಲೋ 16 ಕೋಟಿ ಕೊಟ್ಟಿದ್ದಾರೆ, ಬರೀ 16 ಕೋಟಿ ನೆನ್ನೆ ಕೊಟ್ಟವ್ರೆ. ಬಂಗಾರಪೇಟೆಗೆ 30 ಕೋಟಿ, ಸಾರಿ 21 ಕೋಟಿ, ಕೋಲಾರ್ಗೆ 21 ಕೋಟಿ, ಅದು 22, KGFಗೆ 22 ಕೋಟಿ, ಮಾಲೂರ್ಗೆ 22 ಕೋಟಿ, ನನಗೆ ಮಾತ್ರ 16 ಕೋಟಿ. ಇವ್ರು ಮಾಡೋ ಅಲ್ಕ ಕೆಲಸ ಇದು. ಇವತ್ತು ನಾನು ಪ್ರಜಾಪ್ರಭುತ್ವದ ಶಾಸಕನಾಗಿದ್ದೀನಿ, ಪ್ರಜಾಪ್ರಭುತ್ವದಲ್ಲಿ ಗೆದ್ದಿದ್ದೀನಿ, ನನಗೂ 2,20,000 ಜನ ಇದ್ದಾರೆ. ನಾನು ರೋಡ್ ಉದ್ಧಾರ ಮಾಡಬೇಕು, ಜನ ನೀರ್ ಕೊಡ್ಬೇಕು. ಜನ ಏನ್ ಕೇಳ್ತಾರೆ? ರೋಡ್ ಕೇಳ್ತಾರೆ, ಕುಡಿದ್ ನೀರ್ ಕೇಳ್ತಾರೆ, ಕರೆಂಟ್ ಕೇಳ್ತಾರೆ. ನಾನು ಕೂಡ ಬೇರೆಯವ್ರ ತರ ಶಾಸಕನಾಗಿದ್ದೆ. ಆದ್ರೆ ಸ್ಟೇಟ್ ಗೌರ್ಮೆಂಟ್ 1 ರೂಪಾಯಿ ಅಮೌಂಟ್ ಕೊಟ್ಟಿದೆ, ಸೆಂಟ್ರಲ್ ಗೌರ್ಮೆಂಟ್ ಅಮೌಂಟ್. ಇದರಲ್ಲೂ ಕೂಡ ಅನ್ಯಾಯ ಮಾಡ್ತಾರೆ. ಪ್ರತಿ ವಿಚಾರದಲ್ಲೂ ಕೂಡ ಮುಳಬಾಗಲ ಬಗ್ಗೆ ಈ ಸರ್ಕಾರ ಅನ್ಯಾಯ ಮಾಡ್ಕೊಂಡು ಅನ್ಯಾಯ ಮಾಡಿ ಈ ಜನಕ್ಕೆ ಇಲ್ಲಿ ಬಿಲಿಯಲ್ಲ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಕೆಲವು ಜನಕ್ಕೆ ಗೊತ್ತಾಗ್ತಾ ಇಲ್ಲ, ಏನಂದ್ರೆ ಎಷ್ಟು ಅನ್ಯಾಯ ಮಾಡ್ತಾರಂತ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಮತ್ತೆ ಕೆಲವರು ಮುಳಬಾಗಲ ಬಗ್ಗೆ ಏನೋ ಮುಳಬಾಗಲು ಇವರೇ ಉಡ್ಸಿ ಎತ್ತು ಒತ್ತು ಬಂದಂಗೆ ಮಾತಾಡ್ತಾರೆ. ಏನೇ ಅಭಿವೃದ್ಧಿ ಕೂಡ ಅಭಿವೃದ್ಧಿ ವಿಚಾರದಲ್ಲಿ ಮಾತಾಡಬೇಕು. ನಾನು ಅಭಿವೃದ್ಧಿ ಮಾಡಕ್ ಬಂದಿ ಹೊರತು ರಾಜಕೀಯ ಮಾಡಕ್ ನಾನು ಬಂದಿಲ್ಲ. ಸೊ ಅದರಿಂದ ದಯವಿಟ್ಟು ಈ ಥರ ಫಸ್ಟ್ ಇವತ್ತು ಇನ್ನೊಂದು ಬೇಡಿಕೆನ ಇಟ್ಟಿದ್ದೀನಿ, ಆಲ್ಮೋಸ್ಟ್ ಹಂತಕ್ಕೆ ಬಂದಿದೆ. 220 KV ಸ್ಟೇಷನ್ನ ನನ್ನ ಮುಳಬಾಗಿಲು ತಾಲೂಕು ಕರೆಂಟು ಜಾಸ್ತಿ ಆಗ್ತಿದೆ ಅಂತ ಸೆಷನಲ್ಲಿ ಮಾತಾಡಿ ಜಮೀನು ಕೊಟ್ಟು ಅಪ್ರೂವಲ್ ಆಗಿ 150 ಕೋಟಿ ಅಪ್ರೂವಲ್ ಆಗಿ ಬಂದಿದೆ. ಈ ಕೆಲವೇ ದಿವಸದಲ್ಲಿ ಕೂಡ ಅದು ಅಪ್ರೂವಲ್ ಕೈಗೆ ಬರ್ತದೆ. ಇಡೀ ಮುಳಬಾಗಿಲು ತಾಲೂಕಿಗೆ 220 KV station ತರಲಿಕ್ಕೆ ರೈತರು ಏನು ಕರೆಂಟು ಬಗ್ಗೆ ಇವತ್ತು ಒದ್ದಾಡ್ತಾವ್ರೆ, ಅದ್ರ ಬಗ್ಗೆ ನಾನು ಧ್ವನಿ ಎತ್ತಿದ್ದೀನಿ. ನಿಮಗೆ ಗೊತ್ತಿರಲಿ, ಸಾಕಷ್ಟು ಜನ ಮುಳಬಾಗಲ ಇವತ್ತು ಯುವಕರು IPL ದಂಧೆ ಆಡೋಗ್ತಾರೆ. ಇದ್ರ ಬಗ್ಗೆ ಸೆಷನ್ ಧ್ವನಿ ಎತ್ತಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಂದು ಮಾದರಿಯಾಗಿ ಇವತ್ತು ನಾನು ಅದು ಮಾಡಿದ್ದೀನಿ. ಇವತ್ತು ಮೆಡಿಕಲ್ ಸ್ಟೋರ್ನಲ್ಲಿ ದಂಧೆ ಆಗ್ತಾ ಇತ್ತು, ಔಷಧಿ ಬದಲು ಡ್ರಗ್ಸ್ ಮಾರ್ತಾ ಇದ್ರು, ಬೇರೆ ಬೇರೆ ಮಾರ್ತಾ ಇದ್ರು. ಅದಕ್ಕೆ ಕಡಿವಾಣ ಹಾಕಿ ಎಲ್ಲ ರೀತಿ ಮಾಡಿದ್ವಿ. ಇವತ್ತು ಪೋಡಿ ಮುಕ್ತ ಮುಳಬಾಗಲ್, ಇವತ್ತು ಪೋಡಿ ಮುಕ್ತ ಮುಳಬಾಗಲ್ ಏನಿದೆ, ಇವತ್ತು ಪೋಡಿ ತೆಗಿಬೇಕು, ಇವತ್ತು ಪಿ ನಂಬರ್ ತೆಗಿಬೇಕಂತ ಅದನ್ನ ಗಲಾಟೆ ಮಾಡಿ ಧರಣಿ ಕೂತ್ಕೊಂಡು ಇಲ್ಲಿ ಸೆಷನ್ ಮಾತಾಡಿದ್ದಕ್ಕೆ ಮುಳಬಾಗಲ್ ತಾಲೂಕಿಂದ ಪೋಡಿ ಮುಕ್ತ ಮುಳಬಾಗಲ್ ಸ್ಟಾರ್ಟ್ ಆಗಿದೆ. ನಿಮಗೆ ಗೊತ್ತಿಲ್ಲ, ತರಂತ ಕಾಲದಿಂದನೂ ಜೋಡಿ ಮುಕ್ತ ಗ್ರಾಮಗಳು, ಜೋಡಿ ಮುಕ್ತ ಗ್ರಾಮ ಯಾರು ಕೈ ಹಾಕಿರ್ಲಿಲ್ಲ. ಇವತ್ತು ಸುಮಾರು ಭಕ್ತಿಯಿಂದ ಜೋಡಿ ಮುಕ್ತ ಗ್ರಾಮಗಳಿತ್ತು. ಇವತ್ತು ಸವಾಲು ಕೂಗಿ ಕೃಷ್ಣ ಬೈರೇಗೌಡನ ಸವಾಲು ಕೂಗಿ ಚರ್ಚೆಗೆ ಬಂತ ಹೇಳ್ಬಿಟ್ಟು ಜೋಡಿ ಮುಕ್ತ ಮುಳಬಾಗಲ್ ಮಾಡಂದ್ಬಿಟ್ಟು ಅದು ಸ್ಟಾರ್ಟ್ ಆಗಿ ಜೋಡಿ ಮುಕ್ತ ಸ್ಟಾರ್ಟ್ ಆಗಿದೆ. ಇವತ್ತು ಮುಳಬಾಗಲ್ ತಾಲೂಕದ ಎಲ್ಲ ಒಂದು ಅಭಿವೃದ್ಧಿ ಕೂಡ ನನ್ನ ಒಂದು ಏನು ದೊಡ್ಡವ್ರು ಕಸ್ಕಿರ್ತಕ್ಕಂಥ ವಿದ್ಯೆಯನ್ನ ದಾರಿನ ಫಾಲೋ ಮಾಡಿ, ನನ್ನ ಹಕ್ಕನ್ನು ನನಗೆ ಕೊಡಿ, ನಿಮ್ಮ ಮನೆ ಭಾಗ ನಾನು ಬಂದಿಲ್ಲ, ನನ್ನ ಹಕ್ಕನ್ನು ನನಗೆ ಕೊಡಿ, ನನ್ನ ಮುಳಬಾಗಲ್ ತಾಲೂಕು ಬರ್ತಕ್ಕಂಥ ಪಾಲನ್ನು ನನಗೆ ಕೊಡಿ ಅಂತ ಕಿತ್ತಾಡಿ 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 ತರ್ತಾ ಇದೀನಿ. ಅದೇ ತರ ಅಲ್ಲಾಬುಕ್ಕ ಡಬ್ಬಲ್ ರಾಮ್ ಆಗ್ಬಿಟ್ಟಿದ್ರೆ, ನಾನು ಯಾರಾದ್ರೂ ಬೇರೆಯವ್ರನ್ನ ಅಗ್ಪೇಟ್ ಮಚ್ಚ ಆಗ್ಬಿಟ್ಟಿದ್ರೆ, ಬೇರೆಯವ್ರ ತರ ಅಗ್ಪೇಟ್ ಮಚ್ಚ ಆಗ್ಬಿಟ್ಟಿದ್ರೆ ಇವತ್ತು ಒಂದು ಬುಡಗಾಸು ಕೂಡ ಮುಳಬಾಗಿಲು ತಾಲೂಕಿಗೆ ತರಲ್ಲ. ಇವತ್ತು ಯಾವುದೇ ಡಿಪಾರ್ಟ್ಮೆಂಟ್ಗೆ ಹೋದ್ರೆ ಅವ್ರ ಒಂದು ಪ್ರಶ್ನೆ ಆಗ್ತಾವೆ, ಅಯ್ಯೋ ಇವನ್ ಸವಾಸ ಬೇಡ, ಅವ್ನ ಎಳಿತಾನೆ ಚರ್ಚೆಗೆ ಅಂತ. ಸೊ ಅದರಿಂದ ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಿಂದ ಇವತ್ತು ಮುಳಬಾಗಿಲು ತಾಲೂಕಿನ ಒಂದು ಹಂತಕ್ಕೆ ತಗೊಂಡೋಗಿದ್ದೀನಿ. ನನ್ನ ಕೈ ಮುಗಿದು ಕೇಳ್ಕೊಂತೀನಿ, ನೀವು ತಲೆ ತೆಗೆಸ್ಕಂತ ಕೆಲಸ ಶಾಸಕರು ಯಾವತ್ತೂ ನಾನು ಮಾಡೋದಿಲ್ಲ. ಅಂತ ಸ್ಪೀಚ್ಗಳಾಗ್ಲಿ ಅಂತ ಹೇಳಿಕೆಗಳಾಗ್ಲಿ ಯಾರು ನನಗೆ ಕೊಡೋದಿಲ್ಲ. ಅವತ್ತು ನಾನು ನಿಮಗೆ ತಲೆ ತೋರಿಸೋದಿಲ್ಲ ಅಂತ ಹೇಳ್ತಾ ಇವತ್ತು ಅವಕಾಶ ಕೊಟ್ಟಿದ್ದಕ್ಕೆ ಆದಷ್ಟು ಬೇಗ ಕಾಂಟ್ರಾಕ್ಟ್ರು ಆದಷ್ಟು ಬೇಗ ನಾಳೆಯಿಂದನೇ ವರ್ಕ್ ಸ್ಟಾರ್ಟ್ ಮಾಡಿ. ಕೇವಲ 6 ಮಂತಲ್ಲಿ ಇದು ಉದ್ಘಾಟನೆಗೆ ರೆಡಿ ಆಗಬೇಕು. ಓಕೆ, ಇಲ್ಲಿ ಏನು ಮನವಿ ಕೊಟ್ಟಿರ್ತಕ್ಕಂಥ ರೈತನು ನಾನು ಮಾತಾಡ್ತೀನಿ, ದಾರಿ ವ್ಯವಸ್ಥೆ ನಾನು ಅದು ಮಾಡ್ತೀನಿ. ನಾಳೆಯಿಂದ ನಾನು ಕ್ಲೀನ್ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡಿ, ಯಾಕೆಂದ್ರೆ ಅಮೌಂಟ್ ಬಂದು ತುಂಬ ದಿವಸ ಆಗಿದೆ. ಕ್ಲೀನ್ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೊಡಿ. ನಿಮ್ಗೆ ದಾರಿ ಬೇಕಾದ್ರೆ ನಾನು ತಹಸೀಲ್ದಾರ್ ಹತ್ರ ಮಾತಾಡಿ ಎಲ್ಲ ವ್ಯವಸ್ಥೆನ ಮಾಡ್ಕೊಡ್ತೀನಿ. ದಯವಿಟ್ಟು ಅಡ್ಡ ಅಡಚಣೆಗೆ ಯಾರು ಮಾಡಕ್ಕೆ ಹೋಗ್ಬೇಡಿ, ಯಾಕಂದ್ರೆ ನಾಳೆಯಿಂದ ನಂಗೆ ಕ್ಲೀನ್ ಆಗಬೇಕು. ದಯವಿಟ್ಟು RI ಎಲ್ಲಿದ್ದಾರೆ, ನಾಳೆಯಿಂದ ಕ್ಲೀನ್ ಆಗಬೇಕು. ಬೆಳಗ್ಗೆನ ಕ್ಲೀನಾಗಿ ನಾಳಿದ್ದ ಅವನಿಗೆ ಅದು ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ಕೊಡ್ಬೇಕು. ನಾಳಿದ್ದಿಂದ ಕಟ್ಟಡ ಸ್ಟಾರ್ಟ್ ಆಗಬೇಕು. ಓಕೆ, ಲೇಟ್ ಮಾಡೋಕೆ ಈಗ ಲೇಟ್ ಆಗ್ಬಿಟ್ಟಿದೆ. ಹಾಂ, ನಾನು ಶಾಲಿನಿಯವ್ರ ಮಾತಾಡಿ ಈಗಾಗಲೇ ನಾನು ಮಾತಾಡಿ NOC ಕೊಡಿಸ್ತೀನಿ, ಅವ್ರ ಕಡೆ ಇದು ಮಾಡಿಸ್ತೀನಿ. ಆದಷ್ಟು ಬೇಗ ಕ್ಲೀನ್ ಮಾಡಿ ಅವ್ರ ವ್ಯವಸ್ಥೆ ಮಾಡಬೇಕು. ಆಗ್ಬೋದಾ? ಸಾಕಷ್ಟು ಇನ್ನೂ ಬಿಲ್ಡಿಂಗ್ಲು, ಇನ್ನೂ ಒಂದು 4-5 ಬಿಲ್ಡಿಂಗ್ಲು ಜಗದೀಶ್ ಗೊಲ್ಲಲ್ಲಿ ಕೊಡ್ತೀನಿ. ಇನ್ನು ಸಾಕಷ್ಟು ಊರುಗಳಿಗೆ ಒಂದು 4 ಅಂಬೇಡ್ಕರ್ ಭವನ ಬಂದಿದೆ, ಅದನ್ನು ವ್ಯವಸ್ಥೆ ಮಾಡಿಕೊಡ್ತೀನಿ 4 ಹಳ್ಳಿಗಳಿಗೆ. ಸೊ ಆದಷ್ಟು ಬೇಗ ಇದನ್ನು ಮುಂದುವರಿಸ್ತಕ್ಕಂಥ ಕಾರ್ಯಕ್ರಮನ ನೀವು ಮಾಡಬೇಕು. ಒಂದು ಅಂಗನವಾಡಿ ಕಟ್ಟಡ ಅದೊಂದು 16 ಲಕ್ಷ ರೂಪಾಯಿ ಕೊಡ್ತೀನಿ. ಅಂಗನವಾಡಿ ಕಟ್ಟಡ ಕಟ್ಟಲಿಕ್ಕೆ 16 ಲಕ್ಷ ಕೊಡ್ತೀನಿ, ಅದನ್ನ ಹತ್ರ ಇದೆ, ಅದು ಕೊಡ್ತೀನಿ. RI office ಕಟ್ಟಲಿಕ್ಕೆ ದಾರಿ ಅಲ್ಲೇ ಮಾಡ್ಕೊಡಿ, RI ಆಫೀಸ್ನ ಇಲ್ಲೇ ಮಾಡ್ಕೊಳ್ಳಿ. ಅದಕ್ಕೆ ದಾರಿ 2 ಎಕರೆನ ಅದನ್ನು ಮಿಕ್ಸಿ ಮಾಡ್ಕೊಂಡು RI office and village accountant and ಪಶುಸಂಗೋಪನೆ ಅಂಡು ಇದು ಏನು ಅಂಗನವಾಡಿ, ಇಷ್ಟು ಜಾಗದ ವ್ಯವಸ್ಥೆ.
ಅದನ್ನ AVG ರಸ್ತೆ ನಾನೇ ಅದನ್ನ ನಿಮ್ಮ ಹತ್ರ ಮಾತಾಡಬೇಕು, ಅದಕ್ಕೆ ಪೂಜೆಗೆ ಬರ್ತೀನಿ. ಒಂದು 15 ಈ ಎಲೆಕ್ಷನ್ ಆದ್ಮೇಲೆ ಎಲ್ಲ ವರ್ಕ್ ಸ್ಟಾರ್ಟ್ ಮಾಡ್ಕೊತೀನಿ. ಓಕೆ, AVG ಅದು ವರ್ಕು ಫಸ್ಟ್ ಕಂಪ್ನಿಗೆ ಸ್ಟಾರ್ಟ್ ಆಗಿದೆಯಲ್ಲ, ಅದಕ್ಕೆ ಟೆಂಡರ್ ಕ್ಯಾನ್ಸಲ್ ಮಾಡಿದ್ದೀನಿ. ಆ ಟೆಂಡರ್ NOC ಕರೆದು ನಾನೇ ಇದು ಮಾಡ್ಕೊಂಡು ಅದನ್ನು ಟೆಂಡರ್ ಸ್ಟಾರ್ಟ್ ಮಾಡ್ಕೊಡ್ತೀನಿ. ಎಲೆಕ್ಷನ್ ಆದ್ಮೇಲೆ ಮತ್ತೊಮ್ಮೆ ಬಂದು ಪೂಜೆ ಮಾಡ್ಕೊಡ್ತೀನಿ. ಆಗ್ಬೋದಾ? ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ತಾಲೂಕಿನ ಎಲ್ಲ ನಾಯಕರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನಾನು ಎಲ್ಲ ಲೀಡರ್ ಕರೆದು ಮಾತಾಡ್ಬೇಕಂತಿದೆ. ಇವತ್ತೇ ಕೆಲಸ ಮುಗ್ದೋಗ್ಬಿಡ್ತು. ಅದಕ್ಕೆ ಜಗದೀಶ್ thanks ಹೇಳ್ತೀನಿ ನಾನು. ಸೊ ಅವಕಾಶ ಕೊಟ್ಟಿದ್ದಕ್ಕೆ ಒಂದ್ಸಲ ನಾನು ಮಾತು ಮುಗಿಸ್ತೀನಿ.
ಈಗ ಕಡೆಸರಿಂದ ಒಂದು ಮನವಿ. ಅದೇ ರೀತಿಯಾಗಿ ಈಗ ನಮ್ಮ ಶಾಸಕರಿಗೂ, ನಮ್ಮ ನಾಗರಾಜಣ್ಣ ಅವ್ರಿಗೂ, ಆನಂದ್ ರೆಡ್ಡಿ ಅಣ್ಣ ಅವ್ರಿಗೂ, ಶಾಮಣ್ಣ ಅವ್ರಿಗೂ, ಪ್ರಕಾಶ್ ಅಣ್ಣ ಅವ್ರಿಗೂ, ನಮ್ಮ ನೂತನವಾಗಿ ನಿರ್ದೇಶಕರಾಗಿರ್ತಕ್ಕಂಥ DCC ನಮ್ಮ ರಘುಪತಿ ರೆಡ್ಡಿ ಅಣ್ಣ ಅವ್ರಿಗೂ, 6 ಜನನು ದಯವಿಟ್ಟು ಎದ್ದು ನಿಂತ್ಕೋಬೇಕು. ಸನ್ಮಾನ ಸನ್ಮಾನ ಅಷ್ಟೇ. ಮತ್ತೆ ಎಲ್ಲರೂ ನಮ್ಮ ಮನೆ ಹತ್ರ ಊಟದ ವ್ಯವಸ್ಥೆ ಇದೆ, ದಯವಿಟ್ಟು ಎಲ್ಲರೂ ಬಂದು ಊಟ ತಿನ್ಕೊಂಡು ಹೋಗ್ಬೇಕು. ಇಷ್ಟು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿರ್ತಕ್ಕಂಥ ನಮ್ಮ ಹೆಚ್ಚುಗೊಲ್ಲಳ್ಳಿ ಯುವಕರು, ನಮ್ಮ ಸ್ನೇಹಿತರು, ಹಿರಿಯರು ಎಲ್ಲರೂ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಸಾರಿ, ಮಾಧ್ಯಮ ಮಿತ್ರರಿಗೆ ವಿಶೇಷವಾಗಿ thanks ಹೇಳ್ತೀನಿ. ನನಗೆ ಕ್ಷಮೆ ಇರಲಿ, ನಾನು ಮಾತಾಡಿಸ್ತೀನಿ ನಿಮ್ಮನ್ನ. ಸಾರಿ.
ಉಂಡು ಉಂಡು.
ಏನು ಮತ್ತೇನಾ
ಮತ್ತೆ ಅವಾಗ ಹಾಕಿಲ್ಲ.
ಅದಕ್ಕೆ.
ಇಬ್ರು ಹಂಗೆ ಇರೋಣ ಒಂದ್ ನಿಮಿಷ.
ಮೊದಲನೇದಾಗಿ ನಮ್ಮ ರಘುಪತಿ ಅಣ್ಣವ್ರಿಗೂ ಮತ್ತು ಪ್ರಕಾಶ್ ಅಣ್ಣವ್ರಿಗೆ, ಆಮೇಲೆ ನಮ್ಮ ಶಾಸಕರು ಮತ್ತು ನಾಗರಾಜ್ ಅಣ್ಣವ್ರಿಗೆ, ಮತ್ತೆ ಶಾಮಣ್ಣ ಮತ್ತು ಆನಂದ್ ರೆಡ್ಡಿ ಸರ್ ಅವರಿಗೆ ಸನ್ಮಾನ.
ಆಯ್ತು,
ನೋಡಿ, ನಮ್ಮ ಅಂಬೇಡ್ಕರ್ ಅವರ ಕಾಲೋನಿಯಿಂದ ವೆಂಕಟರಾಮ್ ಮತ್ತು ಗಿರೀಶ ಹಾಗೂ ಚಲಪತಿ
ಹಂಗೆ ನಿಂತ್ಕೊಂಡ್ಬಿಡ್ರಿ, ಆ ಕಡೆ ಕೊಂಡ
ಬರ ಊರ.
ಮತ್ತು ರಾಮರೆಡ್ಡಿ ಅವರು ಶಾಸಕರಿಗೆ ಒಂದು ಮನವಿ ಕೊಡ್ತಾರೆ.
ಕವರ್ చేసుకో, ಹಿಂಗ್ರೆ ಚಿನ್ಕೊಂಡ.
Thank you.
ನೋಡಿ, ಕಾರ್ಯಕರ್ತರು ಜಗದೀಶ್ ಅಣ್ಣವರು ಮನೆ ಹತ್ರ ಊಟದ.